ಹಾಯ್ ಗೆಳೆಯರೇ, ನಮಸ್ಕಾರ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ನಿಮ್ಮ karnataka pet world. ಇಂದು ನಾವು lovebirds ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಪ್ರೀತಿಯ ಹಕ್ಕಿ ಅಂತಲೂ ಕರೀತಾರೆ. ಯಾಕಂದರೆ ಇದು ಯಾವಾಗಲೂ ಜೊತೆಯಲ್ಲೇ ಇರೋದಕ್ಕೆ ಬಯಸುತ್ತೆ. ಹಾಗೂ ಇದು budgies ಅಂತ ಫೇಮಸ್ ಆಗಿದೆ. ಆದರೂ ಇದು ನಮ್ಮ ಕರ್ನಾಟಕದಲ್ಲಿ ಎಲ್ಲ ಆಲ್ಮೋಸ್ಟ್ ಕರೆಯೋದು lovebirds ಅಂತ. ಇದರ ಬಗ್ಗೆ ತಿಳ್ಕೊಳ್ಳೋದೇನೆಂದರೆ, ಇದು ಅಮೇರಿಕಾ ಖಂಡದಲ್ಲಿ ಕಂಡುಬರುತ್ತೆ. ಹಾಗೂ ಇದು ಚಿಕ್ಕ ಪಕ್ಷಿ. ಹಾಗೂ ಇದು ಕೇಜಲ್ಲಿ ಇರೋದಕ್ಕೆ ಖುಷಿಯಾಗಿ ಇರುತ್ತೆ. ಈಗ ಬೇರೆ ನೀವು ಪಕ್ಷಿಗಳನ್ನ ಸಾಕೋದಾದರೆ ಅವು ಕೇಜಲ್ಲಿ ಆರಾಮಾಗಿ ಇರೋದಿಲ್ಲ. ಆದರೆ ಇದು ಕೇಜಲ್ಲಿ ಆರಾಮಾಗಿ ಜೀವನವನ್ನು ನಡೆಸುತ್ತೆ. ಇದನ್ನು ಪಕ್ಷಿ ಪ್ರಿಯರು ಈಸಿಯಾಗಿ ಸಾಕ್ಬೋದು. ಯಾಕಂದರೆ ಇದು ಈಸಿ ಮೇಂಟೆನೆನ್ಸ್. ಯಾರು ಬಿಗಿನರ್ಸ್ ಪಕ್ಷಿಗಳನ್ನು ಸಾಕಬೇಕು ಅಂತ ಇಷ್ಟಪಡ್ತೀರಾ, ಪಾರಿವಾಳಕ್ಕಿಂತ ಬೆಸ್ಟ್ ಈಸಿ ಸಜೆಸ್ಟ್ ಮಾಡೋದು ನಾನು ಇದನ್ನು. ಯಾಕಂದರೆ ಇದನ್ನ ಮೇಂಟೆನೆನ್ಸ್ ಈಸಿಯಾಗಿದೆ ಹಾಗೂ ಇದನ್ನ ಈಸಿಯಾಗಿ ನೋಡ್ಕೋಬೋದು, ಕಡಿಮೆ ಮೇಂಟೆನೆನ್ಸ್. ಹಾಗೂ ಇದು ಆಲ್ಮೋಸ್ಟ್ ಯಾವುದು ಬೇಗ ಇದಕ್ಕೆ ರೋಗ ಬರಲ್ಲ. ಇದ್ರ ಬಗ್ಗೆ ತಿಳಿದುಕೊಳ್ಳೋದು ನಿಮಗೆ ಈಸಿಯಾಗಿರುತ್ತೆ. ಈ ಪಕ್ಷಿ ಸುಮಾರು 6-7 ಬಣ್ಣಗಳಲ್ಲಿ ಕಾಣಿಸಿಕೊಳ್ಳುತ್ತವೆ. ಹೆಚ್ಚಾಗಿ ಹಸಿರು ಮತ್ತು ನೀಲಿ ಬಣ್ಣಗಳಲ್ಲಿ ಕಾಣಿಸಿಕೊಳ್ಳುತ್ತವೆ. ಇವು ಸುಮಾರು 14ರಿಂದ 15 ವರ್ಷಗಳ ಕಾಲ ಬದುಕಬಹುದು. ಆಹಾರ ಇದಕ್ಕೆ ಹಣ್ಣು ತರಕಾರಿಗಳನ್ನು ನೀಡುತ್ತೇವೆ. ಹಾಗೂ ನವಣೆ, ಸೂರ್ಯಕಾಂತಿ ಬೀಜ ಹಾಗೂ ಹಣ್ಣುಗಳಲ್ಲಿ ಹೇಳ್ಬೇಕಂದ್ರೆ ಪಪ್ಪಾಯ, ಕ್ಯಾರೆಟ್, ದ್ರಾಕ್ಷಿ, ಸೊಪ್ಪುಗಳಲ್ಲಿ ಪಾಲಕ್, ಕೊತ್ತಂಬರಿ ಇದನ್ನೆಲ್ಲ ನೀಡಬಹುದು. ಈ ಹಣ್ಣುಗಳನ್ನು ನಾವು ಶುಚಿಯಾದ ಸ್ವಚ್ಛವಾದ ಹಣ್ಣನ್ನು ನೀಡಬೇಕಾಗುತ್ತೆ. ಯಾಕಂದರೆ ಆಲ್ಮೋಸ್ಟ್ ಈ ಹಣ್ಣುಗಳು ಮತ್ತು ತರಕಾರಿಗಳಿಂದಲೇ ಬ್ಯಾಕ್ಟೀರಿಯಾಗಳು ಇದಕ್ಕೆ ತಗುಲುತ್ತವೆ. ಆಲ್ಮೋಸ್ಟ್ ಇದು ಕಡಿಮೆ ಜೀವಿತಾವಧಿ ಸಾಧಿಸೋಕ್ಕೆ ಕಾರಣ ಏನು ಅಂದರೆ ಬ್ಯಾಕ್ಟೀರಿಯಾಗಳಿಂದ. ಆಲ್ಮೋಸ್ಟ್ ಈಗ ಅಕ್ವೇರಿಯಂ ಶಾಪ್ಗಳಲ್ಲಿ ಸಿಗುವಂಥ ಮೆಡಿಸನ್ಗಳನ್ನ ಇದಕ್ಕೆ ನೀರಿಗೆ ಹಾಕಿ ಕೊಡೋದ್ರಿಂದ ಇದನ್ನು ನಾವು ಹೆಚ್ಚು ದಿನಗಳ ಕಾಲ ಬದುಕಿಸ್ಕೊಳ್ಬೋದು. ಹಾಗೂ ಇದನ್ನು ನಾವು 4ರಿಂದ 5 ಅಡಿ ಇರೋ ಪಂಜರದಲ್ಲಿ ಆರಾಮಾಗಿ ಸಾಕ್ಬೋದು. ಇದು ಖುಷಿಯಾಗಿ ಜೀವನವನ್ನು ಕಳೀತವೆ. ಅದಕ್ಕಿಂತ ದೊಡ್ಡದಾಗಿ ನೀವು ಪಂಜರವನ್ನು ಇಟ್ಟರೆ ಅದು ಇನ್ನೂ ಆರಾಮವಾಗಿ ಜೀವನವನ್ನು ಕಳೀತವೆ. ಹಾಗೂ ನಾನು ಇನ್ನೊಂದು ಕೇಳ್ಕೊಳ್ಳೋದೇನೆಂದರೆ, ಯಾವುದೇ ಪಕ್ಷಿ ಪ್ರಾಣಿಗಳನ್ನು ನಾವು ಪಂಜರದಲ್ಲಿಟ್ಟು ಸಾಕಿದ್ರೆ ಅವಕ್ಕೆ ಖುಷಿ ಸಿಗೋಲ್ಲ. ಆದರೂ ನಮ್ಮ ಖುಷಿಗೋಸ್ಕರ ನಾವು ಪಂಜರದಲ್ಲಿಟ್ಟು ಸಾಕ್ತೀವಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಹಾಗೂ ದಯವಿಟ್ಟು ನಮ್ಮ ಚಾನಲನ್ನು ಶೇರ್ ಮಾಡಿ, ಈ ವಿಡಿಯೋನು ಶೇರ್ ಮಾಡಿ. Thank you.